ನನ್ನ ಹೆಸರು ಶ್ರೀಕಾಂತ್, ತಂದೆ ಲಕ್ಷ್ಮಣ, ನಮ್ಮ ಸರ್ನೇಮ್ ಜೋಮಿವಾಳೆ. ನಮ್ಮ ಪ್ರೊಫೈಲ್ ಇದೇ ಊರ. ನಮ್ದು ಅಜ್ಜಂದ ಅಜ್ಜ ಕೈ ಮ್ಯಾಗಿಂದ ಹಿಡಿದು ಇದು ಡೈರಿ ಫಾರ್ಮ್ ಅದ ರೀ. ನಮ್ಮ ಹಳೆ ಹಳೆತನ ಕಾಲದಿಂದಲೂ ಇದೇ ಕೆಲಸ ಅದ ನಮ್ದು. ಮುಂದೆ ವರ್ಷ ನಡೆದ ನಾವು ಅಷ್ಟೇ.
ಹೊಂಟ್ರಿ.
ನಾವು ಪ್ಯೂರ್ ಪಂಢರಪುರಿ ಪಂಢರಪುರಿ ಎಮ್ಮೆಗಳು ಇವು.
ರೀ.
ಎಮ್ಮೆ ಮನುಷ್ಯನ ಕೈ ಮ್ಯಾಗಿಂದವ್ರಿ. ಎಮ್ಮೆ ಎಮ್ಮೆ ಮನುಷ್ಯನ ಮ್ಯಾಗೆ ನಡೀತಾವ.
ಹಾ.
ಇವು ನಾವು ಹೇಳಿದ್ ಕೇಳ್ತಾವ.
ಹಾ.
ಇದು ನಮ್ಮ ಪಂಢರಪುರ ಎಮ್ಮೆಗಳು ನಮಗೆ ಒಳ್ಳೇದು. ನಮಗೆ ಇವೇ ಎಮ್ಮೆ, ನಮಗೆ ಮೊರ ಎಮ್ಮೆ ನಮಗೆ ನಡೆಯಲ್ಲ.
ಬೇರೆ.
ಇಲ್ಲ, ಇಲ್ಲ, ಅದ್ರ ಖಾಲಿ ಲಕ್ಷಣ, ಮೋತಿ ಮ್ಯಾಗಿನ ಲಕ್ಷಣ, ಅದ್ರದ್ದು ಫೇಸ್ ನೋಡಿದ ಮ್ಯಾಗೆ ನಮಗೆ ಗೊತ್ತಾಯ್ತೈತಿ. ಹಾಲು ನಾವು ಮೈಸೂರಿಗೆ ಹಾಲು ಇರ್ತದ್ರಿ.
ಹಾ ರೀ.
ನಾವು ಹ್ಯಾಂಗ್ ಮೈಸ್ತೇವೆ ಹಂಗ ಹಾಲು ಕೊಡ್ತೇವೆ.
ಖರೀದಿ ಮಾಡಿ.
ಖರೀದಿ ಮಾಡಿ ಸ್ವಂತ ಹೊಲ ಇದ್ರ ನಡೀತೈತೆ ಸರ್, ಬಟ್ ಹೊಲ ಇಲ್ಲ ಅಷ್ಟೇ.
ಹೊಲ ಎಲ್ಲ ಖರೀದಿ ಮಾಡಿ.
ಹಾ, ಕಾಯಿ ಸಲುವಾಗಿ ಮಾಡ್ದಂಗ ಅದ ರೀ. ಅಕ್ಕಿ ಅದ ರೀ, ಹಸಿ ಹುಲ್ಲು ಅದ ರೀ, ಹಿಂಡಿ, ಚುನ್ನಿ, ಗೋಧಿ ಬೂಸ, ಹತ್ತಿಕಾಳು ಹಿಂಡಿ.
ಹೌದಲ್ಲ. ಹಾ. ಹಾ.
ಇದ್ರಲ್ಲಿ ಹೆಲ್ತ್ ಸರಿಯಾಗಿರ್ತದೆ, ಎಮ್ಮೆಗಳು ಸರಿಯಾಗಿರ್ತದೆ. ಬರ್ತದೆ ಸರ್, ಎಂಟು ರೂಪಾಯಿ ಫ್ಯಾಟ್ ಅದ ರೀ. ಅದು ಬೇಕೇ ಸರ್, ಹಿಂಡಿ ಅದು ಬೇಕೇ.
ಇಂಡಿಯಾದ ಬೇಕೇ.
ಹೊರಗಡೆ ಹೋಗ್ತಾವ ಸರ್, ಕೆರೆ ಬರ್ತದೆ.
ಒಂದ್.
ನಾವು ಒಂದ್ ಗಂಟೆಗೆ ಬಿಟ್ಟು ಅಂದ್ರೆ ನಾಲ್ಕು ಗಂಟೆ ಮತ್ತೆ ಮನೇಲಿ ಇರ್ತಾರೆ. ನಾವು ಮೈಸೂರಿಗೆ ಮೊದಲು ಸರ್, ನಾವು ಹ್ಯಾಂಗ್ ಮೈಸೂರು ಮಿನಿಮಮ್ ಇಲ್ಲಿ ಅಂದ್ರೆ ಒಂದು ಐದು ಲೀಟ್ರ್ ಮಾರ್ನಿಂಗ್ ಐದು ಲೀಟರ್, ಈವ್ನಿಂಗ್ ನಾ ಫೋರ್ ಲೀಟರ್, ಎರಡು ಟೈಮ್ ಒಂಬತ್ತು ಹತ್ತು ಲೀಟರ್ ಹಾಲು ಕೊಡ್ತೀವಿ.
ಹಾ. ಒಂದು ಮಾರ್ನಿಂಗ್.
ಒಂಬತ್ತಿಲ್ಲ ಹತ್ತು ಲೀಟರ್ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಸರ್. ಅದಕ್ಕೆ ಫುಡ್ ಪಾಯ್ಸನ್ ಹೆಚ್ಚಿಗೆ ಮಾಡ್ಬೇಕಾಗತ್ತೆ ಸರ್.
ಹಾ.
ಆಗಿರ್ತದೆ ಸರ್, ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ. ಸಪೋಸ್ ಈಗ ನಾವು ಕ್ಯಾಲ್ಸಿಯಂ ಹಚ್ಚೋದು, ಗ್ಲುಕೋಸ್ ಹಚ್ಚೋದು, ಅದಕ್ಕೆ ಒಳ್ಳೆ ಒಳ್ಳೆ ಆಹಾರ ತಿನ್ಸೋದು, ಹತ್ತಿ ಕಡೆ ಹಿಂಡಿ ಮೇಯ್ಸೋದು.
ಹ್ಮ್. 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 ಹಾ. ಹ್ಮ್.
ಮೂರು ದಿನಕ್ಕೆ ಸರ್. ಇಲ್ಲ ಇಲ್ಲ ಇಲ್ಲ, ಡಾಕ್ಟರ್ ನಾವು ಕರೆದಾಗ ಬರ್ತಾರೆ ಸರ್. ಹಾಸ್ಪಿಟಲ್ ಹೋಗ್ಬೇಕಂದ್ರೆ ಭಾಳ ಲಾಂಗ್ ಆತ ಸರ್. ನಮ್ಮಲ್ಲಿ ಕೋಣ ಇರ್ತದೆ ಸರ್, ಕೋಣ ಬೇಕೇ ಸರ್.
ಅಂದ್ರ.
ಸುಮ್ನಿ ಹತ್ತಿ ಕಾಳು ಹಿಂಡಿ, ಬೂಸ, ಕಡ್ಲಿ ಹಿಟ್ಟ, ಕಡ್ಲಿ ಬ್ಯಾಳಿ ನೋಡ್ರಿ.
ಹಾ.
ಕುರ್ಕತ್ ಅದು ಬರ್ತದ್ರಿ. ಅಂದ್ರ ಕುರ್ಕತ್ ಬರ್ತೈತಿ, ಅದು ಇನ್ನೊಂದ್ ಬರ್ತೈತಿ ಗುರುಗುರಿ ಅನ್ನೋದು.
ಹಾ.
ರೋಗ ಬಂದ್ರೆ ಕ್ಲೀನ್ ಇಡ್ಬೇಕಾಗ್ತದ ಸರ್. ಅದಕ್ಕೆ ಎಮ್ಮೆಗಳಿಗೆ ಮಳಿ, ಚಳಿ, ಬಿಸಿಲ ಎಲ್ಲ ಬೇಕು. ಎಮ್ಮೆಗಳು ತಾಳ್ಕೊಂಬಾರ್ದು. ಎಮ್ಮೆಗಳಿಗೆ ಎಲ್ಲ ಬೇಕು ಸರ್. ಬಿಸಿಲು ಬೇಕು, ಮಳಿ ಬೇಕು, ಚಳಿ ಬೇಕು, ಎಲ್ಲ ಬೇಕು. ಅಂದ್ರು ಎಂಬತ್ತಿಲ್ಲ ತೊಂಬತ್ತು ಸಾವಿರ ರೂಪಾಯಿ ಬೇಕು ಸರ್.
ಹಾ.
ವರ್ಷ ಗಟ್ಲೆ ಹೇಳತ್ತೇನ್ರಿ. ಲಾಖ ಹತ್ತು ಲಾಖ ರೂಪಾಯಿ ಬೇಕ್ರಿ ಇವು ಎಮ್ಮೆಗಳಿಗೆ ಮೇಂಟೆನೆನ್ಸ್. ಇದು ಕರುಗಳು ಅದೇ ನಮಗೆ ಲಾಭ.
ಹ್ಮ್.
ಹೋಟೆಲ್ ಆಗ್ತವೆ, ಹೋಟೆಲ್ ಆಗ್ತವೆ ಹೌದು, ಅದಕ್ಕೇನ್ ಸಂಬಂಧ ಇಲ್ಲ.
ಹೋಟೆಲ್.
ಅಷ್ಟೇ ಮನಿ ಮನುಷ್ಯ ಬೇಕ್ರಿ, ಅಷ್ಟೇ ನಡೆಯಲ್ಲ. ಲುಕ್ಸಾನ್ ಕೆಲಸ ಅದ ರೀ.
ಅವ್ರಿಗೆಲ್ಲ.
ಲೀಟರ್ ನೋಡಿ ಸರ್, ಎಂಬತ್ತು ರೂಪಾಯಿ ಅದ ರೀ. ಮನೆ ನೀರ್ ಇಲ್ಲಾರ್ದ ನಾವು ಮೈನತ್ ಮಾಡಿದ್ರೆ ಲಾಭ ರೀ, ಮೈನತ್ ಮಾಡಿದ್ರೆ ಲಾಭ ಇಲ್ಲ ಸರ್. ಅದು ಎಲ್ಲಾ ಕಲ್ತಿ ಮೂವತ್ತೆಂಟು ಆತಾವ ಸರ್. ಒಂದ್ ದಿವ್ಸ ನೋಡ್ರಿ, ಮುಂಜಾನೆ ಒಂದು ತೊಂಬತ್ ಲೀಟರ್ ಆತಾವ್ರಿ, ಸಂಜೆ ಒಂದ್ ಅರವತ್ ಲೀಟರ್ ಆತಾವ, ನೂರ ಅರವತ್ತು ಆತಾವ.
ಹಾ.
ಇದು ಬಾಳೆ ಬಾಳ ತಿಂಗಳಿಗೆ ಒಂದು ಇಲ್ಲಿ ಇಲ್ಲ ಅಂದ್ರೆ ಸರ್ ಒಂದು ಒಂದ್ ಲಾಖ ರೂಪಾಯಿ ಹೆಚ್ಚ ಕಮ್ಮಿ. ನಾನು ಸೆಕೆಂಡ್ ಪಿ ಯು ಸಿ ಮುಗಿದ್ರಿ, ಡಿಗ್ರಿ ಡಿಸ್ಕಂಟಿನ್ಯೂ ಅದ ಬಿ ಎ.